ಅವ್ರು ಮಾಡಿದ್ಮೇಲೆ ಅದ್ಮೇಲೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆ ಬಿ ಆರ್ ಪಾಟೀಲ್ ಅವರು ಸೋನಿಯಾ ಗಾಂಧಿ ಅವರನ್ನ ನಿಮ್ಮನ್ನ ಅವರೇ ಪರಿಚಯ ಮಾಡಿಸಿದಂತೆ ಫಸ್ಟ್ ಲಕ್ಕಿ ಡ್ರಾ ಲಕ್ಕಿ ಹೊಡಿತು ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿದ್ದಾರೆ ಮತ್ತೆ ಮತ್ತೆ ಹೇಳಿಕೆ ಬಹಿರಂಗ ಹೇಳಿಕೆ ಗೊತ್ತಿಲ್ಲ ನನಗೆ ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ ಲಕ್ಕಿ ಡ್ರಾ ಹೊಡಿತಂತೆ ಹೌದು ನಾನು ಚೀಪ್ ಮಿನಿಸ್ಟರ್ ಆಗಿದ್ದೀನಿ ಅದೃಷ್ಟ ನಾನು ಅದೃಷ್ಟವಂತ

ಜಾತಿ ಜನಗಣತಿ ಮೆಚ್ಚುಬಿಟ್ಟು ಹೋಗ್ತಾ ಇದ್ದಾರೆ ಜಾತಿ ಜನಗಣತಿ ನಾವು ಸೆನ್ಸಸ್ ಮಾಡಿದೀವಿ ಅಂತ ಪೋಸ್ಟರ್ ನ ಮನೆ ಬಾಗಿ ಮೆಚ್ಚುಕಿಟ್ಟು ಹೋಗ್ತಾ ಇದ್ದಾರೆ ಆದ್ರೆ ಯಾರು ಮಾತಾಡ್ತಾರೆ ಮನೆಗಳಿಗೆ ಹೋಗ್ತಾ ಇಲ್ಲ ನೀನು ಆನ್ಲೈನ್ ಮೇಲೂ ಕಳಿಸ್ಬೋದು ಖ್ಯಾತಿ ಯಾವ ಗೊತ್ತಾಯ್ತಾ ಬೇರವಾಗಿ ಮನೆ ಬಂದಾಗಲೂ ಕೂಡ ಹೇಳ್ಬೋದು ಮೀಟಿಂಗ್ ಬೇರೆ ಇದರಲ್ಲಿ ಇದ್ದರೂ ಕೂಡ ಹೇಳಲಿಕ್ಕೆ ಅವಕಾಶ ಇದೆ

ಡಿಕೆಶಿ ಪರ ನೂರು ಜನ ಅಂತ ಎಂಎಲ್ ಅಂತ ಇಕ್ಬಾಲ್ ಇಕ್ಬಾಲ್ ಹೇಳಿರೋದು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ